ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡುತ್ತಿರುವಂತಹ ಉದ್ದೇಶವೇನೆಂದರೆ, ರಥಸಪ್ತಮಿಯ ದಿನದಂದು ಸೂರ್ಯದೇವನನ್ನು ಹೇಗೆ ಆರಾಧಿಸಬೇಕೆಂಬ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಇಂದು ಈ ರಥಸಪ್ತಮಿಯ ದಿನ ಸೂರ್ಯನಿಗೆ ಪ್ರಿಯವಾದ ದಿನವಾದಂತಹ ಭಾನುವಾರದಂದು ಬಂದಿದೆ. ಹಿಂದೂ ಧರ್ಮದಲ್ಲಿ ಸೂರ್ಯನಾರಾಯಣನನ್ನು ಪ್ರತ್ಯಕ್ಷ ದೈವವೆಂದು ಪರಿಗಣಿಸಲಾಗುತ್ತದೆ. ಸೂರ್ಯನಿಗೆ ಅತಿ ಪ್ರಿಯವಾದ ದಿನ ಭಾನುವಾರ, ರವಿವಾರ ಎಂದು ಹೇಳಬಹುದು. ಸೂರ್ಯನನ್ನು ಆರಾಧನೆ ಮಾಡುವುದರಿಂದ ನಮಗೆ ಆರೋಗ್ಯ, ಬುದ್ಧಿಶಕ್ತಿ, ಯಶಸ್ಸು, ಮಕ್ಕಳ ಏಕಾಗ್ರತೆ, ರೋಗ ನಿವಾರಣೆ ಹಾಗೂ ಯಾವುದೇ ರೀತಿಯ ಚರ್ಮದ ಕಾಯಿಲೆಗಳು ಬರುವುದಿಲ್ಲ. ಸೂರ್ಯ ನಮಸ್ಕಾರ ಮಂತ್ರ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯಿ. ಇದರ ಅರ್ಥವೇನೆಂದರೆ, ಸತ್ಯದ ಮುಖವನ್ನು ಚಿನ್ನದ ತಟ್ಟೆಯಂತಿರುವ ನಿನ್ನ ಬಿಂಬದಿಂದ ಮುಚ್ಚಿರುವ ಸೂರ್ಯ ಭಗವಂತನೇ, ಸತ್ಯಧರ್ಮ ಪಾರಾಯಣನಾದ ನನ್ನ ಕಣ್ಣಿಗೆ ನಿನ್ನ ಚಿನ್ನದ ಮುಖವಾಡವನ್ನು ತೆಗೆದು ಸತ್ಯ ಸ್ವರೂಪವು ಗೋಚರವಾಗುವಂತೆ ಮಾಡು.
ನಾವು ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವಾಗ ಮಂತ್ರಗಳನ್ನು ಪಠಿಸುತ್ತಾ ಯೋಗ ಮಾಡುವುದು ದೇಹ ಮತ್ತು ಮನಸ್ಸಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಹೇಳಬೇಕಾದ ಮಂತ್ರಗಳು ಹೀಗಿವೆ. ಓಂ ರಾಮ್ ಮಿತ್ರಾಯ ನಮಃ, ಎಲ್ಲರ ಸ್ನೇಹಿತನಿಗೆ ನಮಸ್ಕಾರ. ಓಂ ಹ್ರೀಂ ರವಯೇ ನಮಃ, ಎಲ್ಲರಿಂದಲೂ ಹೊಗಳಲ್ಪಡುವವನಿಗೆ ನಮಸ್ಕಾರ. ಓಂ ಹ್ರೂಂ ಸೂರ್ಯಾಯ ನಮಃ, ಎಲ್ಲರ ಮಾರ್ಗದರ್ಶಕನಿಗೆ ನಮಸ್ಕಾರ. ಓಂ ರೈಂ ಭಾನವೇ ನಮಃ, ಸೌಂದರ್ಯ ಪ್ರಸಾದಕನಿಗೆ ನಮಸ್ಕಾರ. ಓಂ ರೌಂ ಖಗಾಯ ನಮಃ, ಇಂದ್ರಿಯಗಳ ಪ್ರಚೋದಕನಿಗೆ ನಮಸ್ಕಾರ. ಓಂ ರಹ ಪೂಷ್ಣೇ ನಮಃ, ಜೀವನದ ಪೋಷಕನಿಗೆ ನಮಸ್ಕಾರ. ಓಂ ರಾಂ ಹಿರಣ್ಯಗರ್ಭಾಯ ನಮಃ, ವೀರ್ಯೋತ್ಪಾದಕನಿಗೆ ನಮಸ್ಕಾರ. ಓಂ ಹ್ರೀಂ ಮಾರೀಚಯೇ ನಮಃ, ರೋಗ ನಿವಾರಕನಿಗೆ ನಮಸ್ಕಾರ. ಓಂ ಹ್ರೂಂ ಆದಿತ್ಯಾಯ ನಮಃ, ವಾತ್ಸಲ್ಯ ಪ್ರೇರಕನಿಗೆ ನಮಸ್ಕಾರ. ಓಂ ಹ್ರೈಂ ಸವಿತ್ರೇ ನಮಃ, ಜೀವಕಾರಕನಿಗೆ ನಮಸ್ಕಾರ. ಓಂ ರೌಂ ಅರ್ಕಾಯ ನಮಃ, ಭಕ್ತಿದಾಯಕನಿಗೆ ನಮಸ್ಕಾರ. ಓಂ ರಹ ಭಾಸ್ಕರಾಯ ನಮಃ, ಪ್ರಕಾಶಕನಿಗೆ ನಮಸ್ಕಾರ. ಓಂ ಶ್ರೀ ಸವಿತೃ ಸೂರ್ಯನಾರಾಯಣಾಯ ನಮಃ. ಇದರ ಅರ್ಥ ನಾರಾಯಣ ಸ್ವರೂಪಿಯಾದ ಸೂರ್ಯ ಭಗವಂತನಿಗೆ ನಮಸ್ಕಾರ. ಫಲಶ್ರುತಿ ಮಂತ್ರ. ಆದಿತ್ಯಸ್ಯ ನಮಸ್ಕಾರನ್ ಹೇ ಕುರ್ವಂತಿ ದಿನೇ ದಿನೇ ಆಯು ಪ್ರಜ್ಞಾಬಲಂ ವೀರ್ಯಂ ತೇಜಸ್ತೆ ಶಾಂಚ ಜಾಯತೆ. ಇದರ ಅರ್ಥ ಆದಿತ್ಯನಾದ ನಿನಗೆ ಪ್ರತಿದಿನವೂ ನಮಸ್ಕರಿಸುತ್ತೇನೆ. ಆದುದರಿಂದ ನಮಗೆ ಆರೋಗ್ಯ, ಆಯಸ್ಸು, ಪ್ರಜ್ಞೆ, ಬಲ, ವೀರ್ಯ, ತೇಜಸ್ಸು ಮತ್ತು ಓಜಸ್ಸನ್ನು ದಯಪಾಲಿಸು. ಹೀಗೆ ಸೂರ್ಯ ನಮಸ್ಕಾರ ಮಂತ್ರದ ಜೊತೆಗೆ ಅದರ ಅರ್ಥವನ್ನು ತಿಳಿಸಲಾಗಿದೆ. ಸೂರ್ಯದೇವನ ಕೃಪೆಗೆ ಪಾತ್ರರಾಗಿ ಎಲ್ಲ ಲಾಭವನ್ನು ಪಡೆದುಕೊಳ್ಳೋಣ.